ಒಂದಾನೊಂದು ಕಾಲದಲ್ಲಿ ಒಂದು ದೊಡ್ಡ ಅರಣ್ಯದಲ್ಲಿ ಅನೇಕ ಪ್ರಾಣಿಗಳು ವಾಸಿಸುತ್ತಿದ್ದವು. ಸಿಂಹ, ಆನೆ, ನರಿ, ಮೊಲ, ಹಕ್ಕಿಗಳು, ಜಿಂಕೆಗಳು ಮತ್ತು ಹಲವರು. ಆ ಅರಣ್ಯದ ರಾಜನಾಗಿದ್ದ ಸಿಂಹನು ತುಂಬಾ ಬಲಿಷ್ಠನಾಗಿದ್ದರೂ ಸ್ವಲ್ಪ ಅಹಂಕಾರಿಯಾಗಿದ್ದ. ಅವನು ಎಲ್ಲಾ ಪ್ರಾಣಿಗಳಿಗೂ ಭಯ ಹುಟ್ಟಿಸುತ್ತಿದ್ದನು. ಒಂದು ದಿನ ಸಿಂಹನು ಎಲ್ಲಾ ಪ್ರಾಣಿಗಳನ್ನು ಕರೆಯಿತು ಮತ್ತು ಹೇಳಿತು, ನಾನು ಪ್ರತಿದಿನ ಬೇಟೆಗೆ ಹೋಗಲು ಬೇಸರವಾಗಿದೆ. ಇನ್ನು ಮುಂದೆ ನೀವು ತಲಾ ಒಂದು ಪ್ರಾಣಿಯನ್ನು ಪ್ರತಿದಿನ ನನ್ನ ಊಟಕ್ಕೆ ಕಳುಹಿಸಬೇಕು. ಆಗ ನಾನು ಯಾರನ್ನೂ ಬೇಟೆ ಮಾಡುವುದಿಲ್ಲ. ಪ್ರಾಣಿಗಳು ಭಯದಿಂದ ಒಪ್ಪಿಕೊಂಡವು. ಪ್ರತಿದಿನ ಒಂದು ಪ್ರಾಣಿ ಸಿಂಹನಿಗೆ ಊಟಕ್ಕಾಗಿ ಹೋಗುತ್ತಿತ್ತು. ಮೊದಲು ಜಿಂಕೆ, ನಂತರ ಹಂದಿ, ನಂತರ ಹಕ್ಕಿ, ಹೀಗೆ ಎಲ್ಲರೂ ತಮ್ಮ ಕ್ರಮದಲ್ಲಿ ಹೋಗುತ್ತಿದ್ದರು. ಒಂದು ದಿನ ನರಿ, ಚತುರ ನರಿ ಅವರ ಸರದಿ ಬಂತು. ನರಿ ಬಹಳ ಬುದ್ಧಿವಂತನಾಗಿದ್ದ. ಆತ ತನ್ನ ಜೀವ ಉಳಿಸಿಕೊಳ್ಳಲು ಒಂದು ಯುಕ್ತಿ ಆಲೋಚಿಸಿತು. ಸಂಜೆ ಸಮಯದಲ್ಲಿ ನರಿ ಸಿಂಹನ ಗುಹೆಯ ಕಡೆ ನಿಧಾನವಾಗಿ ನಡೆಯಿತು. ಸಿಂಹ ಕಾಯುತ್ತಿತ್ತು. ಕೋಪದಿಂದ ಗರ್ಜಿಸಿತು, ನೀನು ಇಷ್ಟು ತಡವಾಗಿ ಏಕೆ ಬಂದೆ? ನನ್ನ ಹೊಟ್ಟೆ ಹಸಿವಿನಿಂದ ಉರಿಯುತ್ತಿದೆ.
ನರಿ ವಿನಯದಿಂದ ಹೇಳಿತು, ಮಹಾರಾಜನೇ, ನಾನು ಸಮಯಕ್ಕೆ ಬಂದಿದ್ದೆ. ಆದರೆ ಮಧ್ಯೆ ಮತ್ತೊಂದು ಸಿಂಹ ನನ್ನ ಮಾರ್ಗ ತಡೆದು, ಈ ಅರಣ್ಯದ ರಾಜ ನಾನು ಎಂದು ಹೇಳಿತು. ನಾನು ಬಹಳ ಪ್ರಯತ್ನಿಸಿದರೂ ಅದು ಬಿಡಲಿಲ್ಲ. ಅದು ತುಂಬಾ ಭಯಾನಕವಾಗಿತ್ತು. ಸಿಂಹ ಕೋಪದಿಂದ ಕಣ್ತುಂಬಿತು. ಯಾರು ನನ್ನ ಅರಣ್ಯದಲ್ಲಿ ರಾಜನಾಗಲು ಧೈರ್ಯ ಮಾಡಿದ್ದಾನೆ? ನನ್ನನ್ನು ತೋರಿಸು ಎಂದು ಗರ್ಜಿಸಿತು. ನರಿಯವನನ್ನು ಕಾಡಿನ ಮಧ್ಯದಲ್ಲಿರುವ ಒಂದು ದೊಡ್ಡ ಬಾವಿಯ ಬಳಿಗೆ ಕರೆದುಕೊಂಡು ಹೋಯಿತು. ಬಾವಿಯ ನೀರಿನಲ್ಲಿ ಸಿಂಹನ ಪ್ರತಿಬಿಂಬ ಕಾಣಿಸುತ್ತಿತ್ತು. ನರಿ ತೋರಿಸಿ ಹೇಳಿತು, ಇಲ್ಲಿದೆ ಮಹಾರಾಜನೇ, ನೋಡಿ, ಇದೇ ಆ ಸಿಂಹ. ಸಿಂಹ ನೀರಿನಲ್ಲಿ ತನ್ನ ಪ್ರತಿಬಿಂಬ ನೋಡಿ ನಿಜವಾದ ಸಿಂಹವೆಂದು ಭಾವಿಸಿತು. ಕೋಪದಿಂದ ಅದು ಗರ್ಜಿಸಿತು. ಪ್ರತಿಬಿಂಬವೂ ಗರ್ಜಿಸಿತು. ನನ್ನೊಡನೆ ಯುದ್ಧ ಮಾಡ್ತೀಯಾ ಎಂದು ಸಿಂಹ ಬಾವಿಯ ಒಳಗೆ ಜಿಗಿತ ಮಾಡಿತು. ಆದರೆ ಬಾವಿ ತುಂಬಾ ಆಳವಾಗಿತ್ತು. ಸಿಂಹ ಬಾವಿಯಲ್ಲಿ ಮುಳುಗಿ ಹೊರಬರಲಿಲ್ಲ. ನರಿ ಖುಷಿಯಿಂದ ಕೂಗಿ ಹೇಳಿತು, ಈಗ ಅರಣ್ಯದಲ್ಲೆಲ್ಲ ಶಾಂತಿ ಬಂದಿದೆ. ಎಲ್ಲಾ ಪ್ರಾಣಿಗಳು ಸಂತೋಷದಿಂದ ನರಿಯನ್ನು ಶ್ಲಾಘಿಸಿದವು. ಆ ದಿನದಿಂದ ಅರಣ್ಯದಲ್ಲಿ ಯಾವುದೇ ಪ್ರಾಣಿಯೂ ಸಿಂಹನ ಭಯದಲ್ಲಿ ಬದುಕಲಿಲ್ಲ.